ಪ್ರಧಾನ ಕಾರ್ಯದರ್ಶಿಗಳಾದ ಪ್ರೇಮ್ ಶೆಟ್ಟಿರವರೇ, ನಿಮಗೆ ಒಂದು 4 ವರ್ಷಗಳ ಕಾಲ ಒಂದು ಅವಕಾಶ ಇರುತ್ತೆ. 5ನೇ ವರ್ಷ ಪ್ರಾರಂಭ ಆಗ್ತಿದ್ದಂಗೆ ಆಡಳಿತ ವಿರೋಧಿ ಅಲೆ ಪ್ರಾರಂಭ ಆಗುವಂಥದ್ದು ಸಹಜ. ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇನ್ನೂ 4 ವರ್ಷ ಮುಗ್ದಿಲ್ಲ, 5ನೇ ವರ್ಷ ಪ್ರಾರಂಭ ಆಗಿಲ್ಲ. 100 ದಿನಗಳ ಮೊದಲೇ ಒಂದು ರೀತಿ ಆಡಳಿತ ವಿರೋಧಿ ಅಲೆ ಪ್ರಾರಂಭ ಆಗಿರ್ತಕ್ಕಂಥದ್ದು ನಾವೆಲ್ಲ ಕಳೆದ 3 ತಿಂಗಳಿಂದ ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರಕ್ಕೆ 100 ದಿನ ಆಗುವ ಮುನ್ನವೇ ಆಡಳಿತ ಪಕ್ಷದ ಹಿರಿಯ ಶಾಸಕರಾಗಿರ್ತಕ್ಕಂಥ ಬಿ.ಆರ್. ಪಾಟೀಲ್ರವರು 18 ಜನ ಶಾಸಕರ ಸಹಿಯನ್ನು ಒಳಗೊಂಡಂತೆ ಒಂದು ಪತ್ರವನ್ನು ಬರೀತಾರೆ. ಈ ಸರ್ಕಾರದಲ್ಲಿ ಮಂತ್ರಿಗಳ ಹತ್ರ ಕೆಲಸವನ್ನು ಮಾಡಿಸ್ಕೊಳ್ಳಿಕ್ಕೆ ಹೋದರೆ ಕಮಿಷನನ್ನು ಕೇಳ್ತಾರೆ ಅಧಿಕಾರಿಗಳು. ಈ ಸರ್ಕಾರದಲ್ಲಿ ಹಿಡಿತ ಅನ್ನತಕ್ಕಂಥದ್ದು ತಪ್ಪೋಗಿದೆ ಅನ್ನತಕ್ಕಂಥದ್ದನ್ನು ಬಿ.ಆರ್. ಪಾಟೀಲ್ ಮತ್ತು ಇವತ್ತಿನ ಮುಖ್ಯಮಂತ್ರಿಗಳ ಫೈನಾನ್ಷಿಯಲ್ ಅಡ್ವೈಸರ್ ಆಗಿರ್ತಕ್ಕಂಥ ಬಸವರಾಜ್ ರಾಯರೆಡ್ಡಿರವರು, ನಮ್ಮ ಯಲಬುರ್ಗಾ ಶಾಸಕರು, ಇವರಿಬ್ಬರು ಸೇರಿ ಹೈಕಮಾಂಡ್ಗೆ ಪತ್ರವನ್ನು ಬರೀತಾರೆ. ಈ ಸರ್ಕಾರದ ವಿರುದ್ಧವಾಗಿ ಆಡಳಿತ ಪಕ್ಷದ ಶಾಸಕರು 100 ದಿನ ತುಂಬುವ ಮೊದಲೇ ಈ ಸರ್ಕಾರದ ವಿರುದ್ಧವಾಗಿ ಪತ್ರವನ್ನು ಬರೀತಾರೆ. ಈ ಸರ್ಕಾರದಲ್ಲಿ ವ್ಯಾಪಕ ದಂಧೆ ನಡೀತಿದೆ, ಭ್ರಷ್ಟಾಚಾರ ಪ್ರಾರಂಭ ಆಗಿದೆ ಅಂತೇಳಿ ಆಡಳಿತ ಪಕ್ಷದ ಶಾಸಕರು ಮಾತಾಡ್ತಾರೆ. ಇದಲ್ಲದೆ ನಮ್ಮ ಸರ್ಕಾರದ ಮೇಲೆ ನೇರವಾಗಿ ಆಪಾದನೆಯನ್ನು ಮಾಡಿದಂಥ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಅವತ್ತಿನ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ನಮ್ಮ ಮೇಲೆ ಆಪಾದನೆ ಮಾಡಿದಂಥ ಮತ್ತು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರನ್ನ ಜೊತೆಲಿ ಇದ್ಕೊಂಡು ನಮ್ಮ ಮೇಲೆ ಅಲಿಗೇಷನ್ ಮಾಡಿದಂಥ ಕೆಂಪಣ್ಣವರು ಈ ಸರ್ಕಾರದ ವಿರುದ್ಧವಾಗಿ ಅಲಿಗೇಷನನ್ನು ಮಾಡ್ತಾರೆ. ಉಮಾಪತಿ ಅನ್ನತಕ್ಕಂಥ ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷ ಉಮಾಪತಿಯವರ ಮನೆಯಲ್ಲಿ 42 ಕೋಟಿ ಹಣ ಸಿಗುತ್ತೆ ಈ ಸರ್ಕಾರದಲ್ಲಿ. ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷ ಉಮಾಪತಿಯವರ ಮನೆಯಲ್ಲಿ 42 ಕೋಟಿ ಹಣ ಸಿಗುತ್ತೆ ತೆಲಂಗಾಣ ರಾಜ್ಯದ ಚುನಾವಣೆ ಸಂದರ್ಭದಲ್ಲಿ. ಅಂದರೆ ಕರ್ನಾಟಕದ ಹಣವನ್ನು ಅಧಿಕಾರಿಗಳ ವರ್ಗಾವಣೆ ಮುಖೇನ ಮತ್ತು ಟ್ರಾನ್ಸ್ಫರ್ ಕೇಸ್ ಜೊತೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿ ಹಣವನ್ನು ಸುಲಿಗೆ ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು ಕೇವಲ 100 ದಿನಗಳ ಒಳಗೆ ಈ ಸರ್ಕಾರದ ಒಂದು ಭ್ರಷ್ಟಾಚಾರ ನಮ್ಮ ಮೇಲೆ ಆಪಾದನೆ ಮಾಡಿದಂಥ ಗುತ್ತಿಗೆದಾರರ ಸಂಘವೇ ನೇರವಾಗಿ ಈ ಸರ್ಕಾರದ ವಿರುದ್ಧವಾಗಿ ಅಲಿಗೇಷನನ್ನು ಮಾಡ್ತಾರೆ. ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣನ ಹಿಡ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆಸೋರು ನಮ್ಮ ಸರ್ಕಾರದ ವಿರುದ್ಧವಾಗಿ. ಇವತ್ತು ಅದೇ ಸಂಘ ಇವ್ರ ಮೇಲೆ ನೇರವಾಗಿ ಅಲಿಗೇಷನನ್ನು ಮಾಡ್ತಾಯಿದೆ.
ಕಳೆದ 11 ತಿಂಗಳು ಸರ್ಕಾರ ಬಂದು ಇವತ್ತಿಗೆ ಇಲ್ಲಿಗೆ 11 ತಿಂಗಳಾಗಿದೆ. ಸಿದ್ದರಾಮಯ್ಯ ಎರಡು ವಿಷಯ ನಿರಂತರವಾಗಿ ಹೇಳ್ಕೊಂಬರ್ತಾರೆ. ಎರಡೇ ವಿಷಯ ಅವ್ರು ಮಾತಾಡ್ತಾ ಇರ್ತಕ್ಕಂಥ, ಒಂದು ಈ ಸರ್ಕಾರದ 5 ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾರೆ, ಇಲ್ಲ ಅಂತೇಳಿ ನರೇಂದ್ರ ಮೋದಿಯವರ ವಿರುದ್ಧವಾಗಿ ಹಾದಿ ಬೀದಿನಲ್ಲಿ ಮಾತಾಡ್ತಕ್ಕಂಥದ್ದು. ನಮಗೆ ಕೇಂದ್ರ ಸರ್ಕಾರದ ಸಹಕಾರ ಇಲ್ಲ, ನಮಗೆ ತೆರಿಗೆನಲ್ಲಿ ಮೋಸ ಆಗ್ತಾಯಿದೆ ಕೇಂದ್ರದಿಂದ, ನಮ್ಮ ದುಡ್ಡು ಕೇಂದ್ರ ಸರ್ಕಾರ ಉತ್ತರ ರಾಜ್ಯಗಳಿಗೆ ಹಂಚುತ್ತಾ ಇದ್ದಾರೆ ಅನ್ನತಕ್ಕಂಥ ಹಸಿ ಹಸಿ ಸುಳ್ಳನ್ನು ಮೊನ್ನೆ ಸಿದ್ದರಾಮಯ್ಯನವರು ಅಲಿಗೇಷನ್ ಮಾಡ್ಕೊಂಡು ಬರ್ತಾಯಿದ್ರು. ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿ ಈಗಾಗಲೇ ಕೇಂದ್ರಾಡಳಿತ ಪ್ರದೇಶಗಳು 30 ರಾಜ್ಯಗಳಲ್ಲಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ಈ ರೀತಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಒಂದು ಅಲಿಗೇಷನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮಾಡ್ಕೊಂಡು ಬರ್ತಾರೆ. ಇವರಲ್ಲಿರ್ತಕ್ಕಂಥ ಲ್ಯಾಪ್ಸಸ್ಸನ್ನು, ಇವರಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಮುಚ್ಚಿಡ್ಲಿಕ್ಕೋಸ್ಕರ, ಈ ಸರ್ಕಾರದಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅನ್ನೋದನ್ನು ಮುಚ್ಚಿಟ್ಕೊಳ್ಳಿಕ್ಕೋಸ್ಕರ ಆಡಳಿತ ಪಕ್ಷದ ಶಾಸಕರುಗಳೇ ಹೇಳ್ತಾ ಇದ್ದಾರೆ ನಮಗೆ MLA ಫಂಡ್ಗಳನ್ನು ರಿಲೀಸ್ ಮಾಡ್ತಾ ಇಲ್ಲ ಅನ್ನತಕ್ಕಂಥ ವಿಚಾರಗಳನ್ನ ಮುಚ್ಚಿಟ್ಕೊಳ್ಳಿಕ್ಕೋಸ್ಕರ ಕೇಂದ್ರ ಸರ್ಕಾರ ನಮಗೆ ಸಹಕಾರ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರದ ಬೆಂಬಲ ಇಲ್ಲ, ನಮ್ಮ ತೆರಿಗೆ ಹಣ ನಮ್ಮ ಹಕ್ಕು ಅಂತೇಳಿ ದೆಹಲಿನಲ್ಲಿ ಇವರು ಸತ್ಯಾಗ್ರಹವನ್ನು ಮಾಡ್ತಾರೆ. ಸರ್ಕಾರದ ದುಡ್ಡಲ್ಲಿ ಖರ್ಚು ವೆಚ್ಚವನ್ನು ಮಾಡಿಕೊಂಡು ದೆಹಲಿನಲ್ಲಿ ಸತ್ಯಾಗ್ರಹವನ್ನು ಮಾಡ್ತಾರೆ. ಈಗಾಗಲೇ ನಾಯಕರಾಗಿರ್ತಕ್ಕಂಥ ರಾಜ್ಯಸಭೆಯಲ್ಲಿ ಅಧೀರ್ ರಂಜನ್ ಚೌಧರಿ ಕರ್ನಾಟಕದ ಟ್ಯಾಕ್ಸ್ ಡೆವಲ್ಯೂಷನ್ಸ್ ಬಗ್ಗೆ, ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ತೆರಿಗೆ ಹಣದ ಬಗ್ಗೆ, ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ಪಾಲಿನ ಬಗ್ಗೆ, ಹಣದ ಪಾಲಿನ ಬಗ್ಗೆ ಪ್ರಶ್ನೆಯನ್ನು ಕೇಳಿ ಅಂಕಿ ಅಂಶಗಳ ಸಮೇತ ನಿರ್ಮಲಾ ಸೀತಾರಾಮನ್ರವರು ಉತ್ತರವನ್ನು ಕೊಟ್ಟಿದ್ದಾರೆ. ಕಳೆದ 2010ರಿಂದ 2004ರಿಂದ 14ರವರೆಗೂ 83,000 ಕೋಟಿ ತೆರಿಗೆ ರೂಪದಲ್ಲಿ ಬಂದಿರತಕ್ಕಂಥದ್ದು. 2014ರಿಂದ 2024ರವರೆಗೂ 2,81,000 ಕೋಟಿ ಹಣ ಬಂದಿರತಕ್ಕಂಥದ್ದು. ಟ್ಯಾಕ್ಸ್ ಡೆವಲ್ಯೂಷನಲ್ಲಿ ಆನ್ಗೋಯಿಂಗ್ ಪ್ರಾಜೆಕ್ಟ್ಗಳ ಬಗ್ಗೆ ಎಷ್ಟು ಆ ಒಂದು ಅವಧಿನಲ್ಲಿ ಬಂದಿತ್ತು, ಮನಮೋಹನ್ ಸಿಂಗರ ಅವಧಿನಲ್ಲಿ, ನಮ್ಮ ಅವಧಿನಲ್ಲಿ ಎಷ್ಟು ಬಂದಿತ್ತು ಅನ್ನುವಂಥದ್ದನ್ನು ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಅಧೀರ್ ರಂಜನ್ ಚೌಧರಿ ಅವರಿಗೆ ನೇರವಾಗಿ ಉತ್ತರವನ್ನು ಕೊಟ್ಟಿದ್ದರು. ಇಷ್ಟು ಕೊಟ್ಟಿದ್ರು ಸಹ ಕೃಷ್ಣ ಬೈರೇಗೌಡರು GST ಮೀಟಿಂಗಿಗೆ ಅಟೆಂಡ್ ಮಾಡ್ತಾರೆ ಕರ್ನಾಟಕದ ರೆಪ್ರೆಸೆಂಟೇಟಿವ್ ಆಗಿ. ಸಿದ್ದರಾಮಯ್ಯನವರು ನೀತಿ ಆಯೋಗದ ಮುಖ್ಯಮಂತ್ರಿಗಳಾಗಿ ನೀತಿ ಆಯೋಗದ ಸಭೆಗೆ ಹೋಗಬೇಕು, ಹೋಗೋದಿಲ್ಲ. ಆದರೆ ಹಾದಿ ಬೀದಿನಲ್ಲಿ ಕೇಂದ್ರ ಸರ್ಕಾರ ನಮಗೆ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಕನ್ನಡದ ಅಸ್ಮಿತೆಯನ್ನು ತಂದು ಹಿಂದಿ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡುವಂಥದ್ದು ಸಿದ್ದರಾಮಯ್ಯನವರ ಒಂದು ನಿರಂತರ ಚಾಳಿಯಾಗಿದೆ.
ಈಗ ರಾಷ್ಟ್ರೀಯ ಚುನಾವಣೆಗಳು ಪ್ರಾರಂಭ ಆಗಿದೆ. ಲೋಕಸಭೆ ಚುನಾವಣೆ ಪ್ರಾರಂಭ ಆಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೊನ್ನೆ ಅವರ ಒಂದು ನ್ಯಾಯಪಥ ಅಂತೇಳಿ ಒಂದು ಮ್ಯಾನಿಫೆಸ್ಟೋವನ್ನು ಬಿಡುಗಡೆ ಮಾಡಿ, ಅವ್ರ ಮ್ಯಾನಿಫೆಸ್ಟೋನಲ್ಲಿ ಕೇಳ್ತಾರವರು, ನಮ್ಮ ಒಂದು ಅವಕಾಶ ಕೊಟ್ಟರೆ ನಾವು ಉತ್ತಮವಾದ ಆಡಳಿತವನ್ನು ಕೊಡ್ತೀವಿ, ದೇಶದಲ್ಲಿ ಬದಲಾವಣೆಯನ್ನು ತರ್ತೀವಿ ಅನ್ನತಕ್ಕಂಥದ್ದನ್ನು ಅವರ ಮ್ಯಾನಿಫೆಸ್ಟೋನಲ್ಲಿ ಹಾಕಿ. 147 ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ, ಸುಮಾರು 5 ದಶಕಗಳ ಕಾಲ ನಿರಂತರವಾಗಿ ಅಧಿಕಾರವನ್ನು ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಒಂದು ಅವಕಾಶ ಕೊಟ್ಟರೆ ಬದಲಾವಣೆ ತರ್ತೀವಿ ಅಂತ ಹೇಳ್ತಾರೆ. ನೀವು ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ಯಾಕೆ ಬದಲಾವಣೆಯನ್ನು ತರಲಿಲ್ಲ ಅನ್ನತಕ್ಕಂಥದ್ದನ್ನು ಹೇಳಿದ್ರು. ಇವ್ರು ಬಿಡುಗಡೆ ಮಾಡಿರ್ತಕ್ಕಂಥ ಮ್ಯಾನಿಫೆಸ್ಟೋ ಇಂಡಿ ಒಕ್ಕೂಟದ ಮ್ಯಾನಿಫೆಸ್ಟೋನೋ ಅಥವಾ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋನೋ ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೊಡಬೇಕು. ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಆದರೆ ನೀವು ಸಮ ಪ್ರಮಾಣದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೇ ಇಲ್ಲ. ನಿಮಗೆಲ್ಲ ಅಲ್ಲಿ ಇಲ್ಲಿ TMC ಮತ್ತು ಬೇರೆ ಬೇರೆ ಪಾರ್ಟಿಯವರು, SP, BSP ಅವರು ಏನಾರು ಒಂಚೂರು ಬಿಟ್ಕೊಟ್ರೆ ಅಲ್ಲಲ್ಲಿ ನಿಮ್ಮ ಸೀಟ್ಗಳು ನೀವು 150 200 ಸೀಟ್ ಕ್ರಾಸ್ ಆಗೋದೇ ಇಲ್ಲ. ನೀವು ಚುನಾವಣಾ ಮ್ಯಾನಿಫೆಸ್ಟೋನಲ್ಲಿ ನೀವು ಆಗದೇ ಇರತಕ್ಕಂಥ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಜನತೆ ಮುಂದೆ ಇಲ್ಲಿ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದಾಗ ಕೇಂದ್ರದ ಘೋಷಣೆ ಮಾಡಲಿಕ್ಕೆ ಹೋಗ್ತೀರಾ. ಈ ಘೋಷಣೆ ಮಾಡಿರ್ತಕ್ಕಂಥ ಈ ನಿಮ್ಮ ಮ್ಯಾನಿಫೆಸ್ಟೋ ಇರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ. ಹಾಗಿದ್ಮೇಲೆ ನೀವು ಎಷ್ಟು ಸೀಟಿಗೆ ಚುನಾವಣೆಗೆ ನಿಲ್ತೀರಾ? ನಿಮ್ಗೆ ಅಧಿಕಾರಕ್ಕೆ ಬರೋಕ್ಕೆ ಅವಕಾಶನೇ ಇಲ್ಲ. ನೀವು ಸುಮ್ಮನೆ ಸುಮ್ಮನೆ ಸುಳ್ಳು ಸುಳ್ಳು ಘೋಷಣೆಗಳನ್ನು ನೀವು ಮ್ಯಾನಿಫೆಸ್ಟೋನಲ್ಲಿ ಘೋಷಣೆ ಮಾಡಿದ್ದೀರ. ನಿಮ್ಮ ನಿಲುವೇನು ಅನ್ನತಕ್ಕಂಥದ್ದನ್ನು ಹೇಳಬೇಕು. ಪ್ರತಿ ಮಹಿಳೆಗೆ 1 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ಪ್ರತಿ ಮಹಿಳೆಗೆ ದೇಶದಲ್ಲಿರ್ತಕ್ಕಂಥ ಒಂದು ಕುಟುಂಬದ ಮಹಿಳೆಗೆ 1 ಲಕ್ಷ ಘೋಷಣೆ ಮಾಡಿ. ಈಗಾಗಲೇ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು 80 ಕೋಟಿ ಜನತೆಗೆ ಹಸಿವು ನೀಗಿಸ್ತಕ್ಕಂಥ ಒಂದು ಆಹಾರ ಭದ್ರತೆ ಕಾಯ್ದೆ ಅಡಿನಲ್ಲಿ ಫುಡ್ಡನ್ನು ಅಂದರೆ ರೇಷನನ್ನು ವಿತರಣೆ ಮಾಡ್ತಾ ಇರ್ತಕ್ಕಂಥ ನಾವೆಲ್ಲ ನೋಡಿ, ಸುಮಾರು 80 ಕೋಟಿ ಜನತೆಗೆ 75 ಲಕ್ಷ ಮೆಟ್ರಿಕ್ ಟನ್ ಆಹಾರವನ್ನು ವಿತರಣೆ ಮಾಡ್ತಾ ಇರ್ತಕ್ಕಂಥ ನಮಗೆ. ನೀವು 80 ಕೋಟಿ ಜನ ಅಂತಂದ್ರೂ ಸರಿ ಸುಮಾರು 28ರಿಂದ 30 ಕೋಟಿ ಸಂಖ್ಯೆ ಮಹಿಳೆಯರು ಬರ್ತಾರೆ. ಒಂದು ಕುಟುಂಬ ಅಂದರೆ 20ರಿಂದ 30 ಕೋಟಿ ಕುಟುಂಬ ಬರುತ್ತೆ. 28ರಿಂದ 30 ಕೋಟಿ ಕುಟುಂಬಕ್ಕೆ ನೀವು 1 ಲಕ್ಷ ಅಂತ ಹಾಕ್ಕೊಂಡ್ರು ನೀವು ಸುಮಾರು 25ರಿಂದ 30 ಲಕ್ಷ ಕೋಟಿ ಮಹಿಳೆಯರು ಕೊಡೋದಕ್ಕೆ ದುಡ್ಡು ಬೇಕು. ಕೇಂದ್ರ ಸರ್ಕಾರದ ಬಡ್ಜೆಟೇ 40 ಲಕ್ಷ ಕೋಟಿ. ನೀವು ದುಡ್ಡು ಎಲ್ಲಿಂದ ತರ್ತೀರಾ? ದುಡ್ಡನ್ನು ಹೊಂದಾಣಿಕೆ ಎಲ್ಲಿ ಮಾಡ್ಕೊಳ್ತೀರಾ? ನೀವು ಹೇಗೆ ದುಡ್ಡನ್ನು ವಿತರಣೆಯನ್ನು ಮಾಡ್ತೀರಾ? ನಿಮ್ಮ ಹಣದ ಮೂಲ ಯಾವುದು ಅನ್ನತಕ್ಕಂಥದ್ದು ವಿವರಣೆ ಕೊಡಬೇಕಲ್ಲ. ಇದರಲ್ಲಿ ಸುಮ್ಮನೆ ಮ್ಯಾನಿಫೆಸ್ಟೋದಲ್ಲಿ 5 ಗ್ಯಾರಂಟಿ ರಾಜ್ಯದಲ್ಲಿ ಆಯಿತು ಅಂದಂಗೆ ಎಲ್ಲ ಕಡೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಭ್ರಮೆಯಲ್ಲಿ ಈ ಮ್ಯಾನಿಫೆಸ್ಟೋವನ್ನು ವಿತರಣೆಯನ್ನು ಮೊನ್ನೆ ಮ್ಯಾನಿಫೆಸ್ಟೋವನ್ನು ಬಿಡುಗಡೆ ಮಾಡಿ. ಇವತ್ತು ಈ ಮ್ಯಾನಿಫೆಸ್ಟೋವನ್ನು ನೋಡುವಂಥ ಸಂದರ್ಭದಲ್ಲಿ ಇದು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋನು ಅಥವಾ ಈ ಹಿಂದೆ ದೇಶ ವಿಭಜನೆ ಆದಂಥ ಸಂದರ್ಭದಲ್ಲಿ ಮುಸ್ಲಿಂ ಲೀಗ್ ಅಂತ ಒಂದು ಪಾರ್ಟಿ, ಅವತ್ತು ಮುಸ್ಲಿಂ ಲೀಗ್ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಹಾಕಿತ್ತು.
ಈ ಕಾಂಗ್ರೆಸ್ ಒಂದು ರೀತಿ ನ್ಯೂ ಮುಸ್ಲಿಂ ಲೀಗ್ ಪಾರ್ಟಿ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. 1936ರಲ್ಲಿ ಮುಸ್ಲಿಂ ಒಂದು ಘೋಷಣೆಯನ್ನು ಮಾಡಿತ್ತು, Muslim League will protect the Sharia personal law of Muslims ಅಂತ 1936ರಲ್ಲಿ ಮುಸ್ಲಿಂ ಘೋಷಣೆ ಮಾಡಿದ್ರು. 2024ರಲ್ಲಿ ಕಾಂಗ್ರೆಸ್ ಅದೇ ರೀತಿ ಘೋಷಣೆ ಮಾಡಿದೆ, Congress will ensure minorities ಯಾವ ಪರ್ಸನಲ್ ಲಾಸ್ ಅಂತ ಇವತ್ತಿನ ಮ್ಯಾನಿಫೆಸ್ಟೋನಲ್ಲಿ ಹಾಕಿದೆ. 1936ರ ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ, ಇವತ್ತಿನ ಕಾಂಗ್ರೆಸ್ಸಿನ ಮುಸ್ಲಿಂ ಲೀಗ್ ಒಂದೇ ರೀತಿ ಮ್ಯಾನಿಫೆಸ್ಟೋನಲ್ಲಿ ಹಾಕಿದೆ. ಇನ್ನೊಂದು ಘೋಷಣೆಯನ್ನು ಮಾಡಿದರು, Muslim League will fight against majoritarianism ಅನ್ನತಕ್ಕಂಥದ್ದು. ಯಾವ ರೀತಿ ಅವತ್ತು ಮುಸ್ಲಿಂ ಲೀಗ್ ಹಾಕಿತ್ತು ಅದೇ ರೀತಿ ಇವತ್ತು ಹಾಕಿದ್ದಾರೆ. There is no place for the majoritarianism in India ಅನ್ನತಕ್ಕಂಥ ಇವತ್ತಿನ ಕಾಂಗ್ರೆಸ್ ಹಾಕಿರ್ತಾರೆ. ಇನ್ನೊಂದು ವರ್ಡ್ ಅವತ್ತು ಹಾಕಿದ್ದು, we will fight for the special scholarship and jobs for Muslims ಅಂತ. ಇವತ್ತು ಕಾಂಗ್ರೆಸ್ ಏನು ಹಾಕಿದೆ, we will ensure scholarship for Muslim students to study abroad ಅನ್ನತಕ್ಕಂಥ. ಇವತ್ತಿನ 1936ರ ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ, ಇವತ್ತಿನ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಎರಡು ಸಿಮಿಲರ್ ಆಗಿರ್ತಕ್ಕಂಥ. ಅಂದರೆ ಇವರಿಗೆ ದೇಶದಲ್ಲಿ ದೇಶವನ್ನು ವಿಭಜನೆ ಮಾಡಿದಂಥ ಮುಸ್ಲಿಂ ಲೀಗು ಇವ್ರಿಗೊಂದು ರೀತಿ ಈ ಮ್ಯಾನಿಫೆಸ್ಟೋ ಅಂದರೆ ಒಂದು ರೀತಿ ಮಾರ್ಗದರ್ಶನ ಆಗೋಗ್ಬಿಟ್ಟಿದೆ. ಇವತ್ತು ತುಷ್ಟೀಕರಣ, ಅಪೀಸ್ಮೆಂಟು, ಈ ರೀತಿ ದೇಶವನ್ನು ವಿಭಜನೆ ಮಾಡ್ತಕ್ಕಂಥ ರೀತಿ ನೀತಿಗಳಿಗೆ ಉತ್ತೇಜನ ಕೊಡ್ತಕ್ಕಂಥದ್ದು, ಆರ್ಟಿಕಲ್ 370 ರದ್ದು ಮಾಡ್ತೀನಿ ಅನ್ನತಕ್ಕಂಥದ್ದು, ತ್ರಿವಳಿ ತಲಾಖನ್ನು ವಾಪಸ್ ತರ್ತೀನಿ ಅನ್ನತಕ್ಕಂಥದ್ದು, ಇದು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಆಗಿದೆ. ಇದು ಕಾಂಗ್ರೆಸ್ಸಿನ ತುಷ್ಟೀಕರಣ ನೀತಿಯಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಕಳೆದ 50 ವರ್ಷದಲ್ಲಿ ಆಗದೇ ಇರತಕ್ಕಂಥ ಅಭಿವೃದ್ಧಿ ಚಟುವಟಿಕೆಗಳು ಇವತ್ತು ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ನಾವು ನೋಡಿದ್ದೀವಿ. ಸಣ್ಣ ಉದಾಹರಣೆಯನ್ನು ನಾನು ಕೊಡ್ತೀನಿ. ಬೆಂಗಳೂರು ಟು ಮೈಸೂರು ಒಂದು ರಸ್ತೆಗೆ 6,800 ಕೋಟಿ ಪ್ರತಾಪ್ ಸಿಂಹ ನಮ್ಮ MP, ಅಲ್ಲಿನ ಮೈಸೂರಿನ MP ಖರ್ಚು ಮಾಡೋದು. ಒಂದು ಪತ್ರಿಕೆಯಲ್ಲಿ ಬರೆದಿರು, 6,800 ರೂಪಾಯಿ ಖರ್ಚು ಮಾಡಿ ಈ ರಸ್ತೆ ಮಾಡ್ತಾರಂಥ ಸಂದರ್ಭದಲ್ಲಿ ಎರಡು ಸ್ಟ್ರೆಚ್ಚರಲ್ಲಿ ಕಾಮಗಾರಿ ಪ್ರಾರಂಭ ಆಗಿದೆ. ಎರಡು ಸ್ಟ್ರೆಚ್ಚಿಂದ 7,000 ಜನಕ್ಕೆ ಉದ್ಯೋಗ ಸಿಕ್ಕಿದೆ ಅನ್ನತಕ್ಕಂಥ ಮಾತನ್ನು ಹೇಳಿ. ಇವತ್ತು ದೇಶದಲ್ಲಿ 6,800 ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ಗೆ 7,000 ಜನ ಸುಮಾರು 3.5-4 ವರ್ಷಗಳ ಕಾಲ ಕೆಲಸ ಮಾಡೋದು. ಇವತ್ತು 5 ಲಕ್ಷ ಕೋಟಿ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಇನ್ವೆಸ್ಟ್ಮೆಂಟ್ ಆಗಿದೆ. ನರೇಂದ್ರ ಮೋದಿಯವರ ಸರ್ಕಾರ 5 ವರ್ಷದಲ್ಲಿ 5 ಲಕ್ಷ ಕೋಟಿ ದೇಶದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದೆ. ಎಷ್ಟು ಲಕ್ಷ ಉದ್ಯೋಗ ಪ್ರಾರಂಭ ಆಗಿರಬೇಕು, ಎಷ್ಟು ಲಕ್ಷ ಉದ್ಯೋಗ ಸೃಷ್ಟಿಯಾಗಿರಬೇಕು ಅನ್ನತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ವಿ.
ಅಭಿವೃದ್ಧಿ ಅನ್ನತಕ್ಕಂಥದ್ದು ರಾಷ್ಟ್ರೀಯ ಸರ್ಕಾರದ ಯೋಜನೆಯಲ್ಲಿ ಅಭಿವೃದ್ಧಿ ಅನ್ನತಕ್ಕಂಥದ್ದು ಅದು ಎಂಪ್ಲಾಯ್ಮೆಂಟ್ ಆಗ್ಬೋದು, ಇಂಡಸ್ಟ್ರೀಸ್ ಆಗ್ಬೋದು, ಹೆಲ್ತ್ ಆಗ್ಬೋದು, ಎಜುಕೇಷನ್ ಆಗ್ಬೋದು, ಏರ್ಪೋರ್ಟ್ಗಳಾಗ್ಬೋದು, ಹೈವೇಸ್ ಆಗ್ಬೋದು, ಕನೆಕ್ಟಿವಿಟಿ ರೋಡ್ಸ್ಗಳ ಬಗ್ಗೆ ಆಗ್ಬೋದು, ಪೋರ್ಟ್ಗಳ ನಿರ್ಮಾಣದ ಬಗ್ಗೆ ಆಗ್ಬೋದು. ಈ ರೀತಿ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನರೇಂದ್ರ ಮೋದಿಯವರ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಅಭಿವೃದ್ಧಿ ಪಥದ ಹತ್ರ ತನ್ನ ಒಂದು ದಾಪುಗಾಲನ್ನು ಹಾಕಿದೆ. ಇದರ ಜೊತೆಯಲ್ಲಿ ವಿದೇಶ ರೀತಿ ನೀತಿನಲ್ಲಿ ನಮ್ಮ ಸಂಬಂಧಗಳು, ಅಕ್ಕಪಕ್ಕ ರಾಷ್ಟ್ರಗಳಲ್ಲಿ ನಮ್ಮ ಸಂಬಂಧಗಳು ಯಾವ ರೀತಿ ಇದೆ ಅನ್ನತಕ್ಕಂಥದ್ದನ್ನು ನಾವೆಲ್ಲ ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ನಡ್ಕೊಂಬಂದಿರತಕ್ಕಂಥ ರೀತಿ ನೀತಿಗಳು, ಮಾಡಿರ್ತಕ್ಕಂಥ ಸಾಧನೆಗಳು ಮುಂದಿನ ಲೋಕಸಭೆ ಚುನಾವಣೆಗೆ ನಮಗೊಂದು ರೀತಿ ಅದೊಂದು ಮಾರ್ಗದರ್ಶನ ಆಗುತ್ತೆ ಮತ್ತು ಜನ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಈ ಬಾರಿ ನಮಗೆ ಹೆಚ್ಚಿನ ರೀತಿಯಲ್ಲಿ 370 ಪ್ಲಸ್ BJP 370 plus seat, ಒಟ್ಟು 400 ಸೀಟಿಗೆ ಗುರಿಯನ್ನು ಇಟ್ಕೊಂಡು ಚುನಾವಣೆಯನ್ನು ಫೇಸ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಜನ ಒಟ್ಟಾರೆಯಾಗಿ ಬೆಂಬಲವನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. ವಿಶೇಷವಾಗಿ ಕರ್ನಾಟಕದಲ್ಲಿ ಈ ಬಾರಿ 28ಕ್ಕೆ 28 ಗೆಲ್ಲುವಂಥ ಒಂದು ಉತ್ತಮವಾದ ಅವಕಾಶ ಇದೆ. ಕಳೆದ ಬಾರಿ ಅವರು ಒಂದೇ ಒಂದು ಸೀಟ್ ಗೆದ್ದಿದ್ದು ಬೆಂಗಳೂರು ಗ್ರಾಮಾಂತರ. ನಾನು ಕಳೆದ ಬಾರಿ ಬೆಂಗಳೂರು ಗ್ರಾಮಾಂತರದ ನಾನೇ ಕ್ಯಾಂಡಿಡೇಟ್ ಆಗಿದ್ದೆ. ಕೇವಲ 15 ದಿನ ಇದ್ದಾಗ ನನ್ನನ್ನು ಕ್ಯಾಂಡಿಡೇಟ್ ಮಾಡಿದ್ದು. Just March 26 the last date for the nomination. March 25th I received the call from the central office. ನನಗೊಂದು ಸೂಚನೆ ಬಂದು, ನಾಳೆ ಬೆಳಿಗ್ಗೆ ನೀವು ಹೋಗಿ ನಾಮಿನೇಷನ್ ಮಾಡಬೇಕು, ಇದು ಪಾರ್ಟಿ ತೀರ್ಮಾನ ಅಂತೇಳಿ. ನಾನು ಹೋಗಿ ನಾಮಿನೇಷನ್ ಮಾಡಿದೆ. 6,73,388 ಓಟ್ ಬಂತು. ಇನ್ನು 1 ವೀಕ್ ಅಥವಾ 10 ಡೇಸ್ ಟೈಮ್ ಇದ್ದಿದೆ, ಡಿ.ಕೆ. ಸುರೇಶ್ನ ನಾನು ಸೋಲಿಸ್ತಾ ಇದ್ದೆ. ಅಂದರೆ ಆ ಥರದ ವಾತಾವರಣ ನರೇಂದ್ರ ಮೋದಿಯವರ ಬಗ್ಗೆ ಇವತ್ತು ಆ ಕ್ಷೇತ್ರದಲ್ಲಿ ಆ ಥರದ ವಾತಾವರಣ ಇತ್ತು. ಇವತ್ತು ಆ ಕ್ಷೇತ್ರ ಸೋಲುತ್ತೆ. ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಮೊದಲನೇ ಸೋಲು ಯಾವುದಾದ್ರು ಅಂತ ಇದ್ದರೆ ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಕ್ಷೇತ್ರದಿಂದ 28ಕ್ಕೆ 28 ಸೋಲು ಅಂಥದ್ದು ಈಗಾಗಲೇ ನಿಶ್ಚಯ ಆಗಿದೆ. 25 BJP ಗೆಲ್ಲುತ್ತೆ, 3 ದಳ ಖಂಡಿತ ಗೆಲ್ಲುತ್ತೆ ಅನ್ನತಕ್ಕಂಥ ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಈಗಾಗಲೇ ಮೊದಲನೇ ಹಂತದ ಚುನಾವಣಾ ಕ್ಯಾಂಪೇನ್ ಭಾಳ ಬಿರುಸಿನಿಂದ ಮತ್ತು ಜನಗಳ ಬೆಂಬಲ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಡೆಯೂ ರಾಜ್ಯ ಸರ್ಕಾರದ ವೈಫಲ್ಯಗಳು ಮತ್ತು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ಜನತೆ ಮಧ್ಯೆ ವಿಚಾರಗಳನ್ನು ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಪತ್ರಿಕಾಗೋಷ್ಠಿ ಇವತ್ತು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ದಕ್ಷಿಣ ಕನ್ನಡದೆಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೆ ಮತ್ತು ಮಾಧ್ಯಮಗೋಷ್ಠಿಯರಿಗೆ ಧನ್ಯವಾದಗಳನ್ನು. ನಾಯಕರು ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರವರು ಸಹ ಇಲ್ಲಿನ ಅಭ್ಯರ್ಥಿಗಳಾಗಿ ನಿಂತಿದ್ದಾರೆ. ಇಲ್ಲಿನ ಬೆಂಬಲ ಅವರಿಗೆ ತಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲ ಕೊಡಬೇಕು ಅನ್ನತಕ್ಕಂಥದ್ದು ಮತ್ತು ಜೊತೆಯಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು ಇದಕ್ಕೆ ಹೊಂದಿಕೊಂಡಂತೆ ಇರತಕ್ಕಂಥ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರಕ್ಕೂ ಸಹ ಶ್ರೀಯುತ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ನಿಂತಾರೆ. ತಮ್ಮೆಲ್ಲರ ಬೆಂಬಲ ಮತ್ತು ಸಹಕಾರ ಇರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತೀನಿ.
ಅಲ್ಲಿ ಇದಿದೆ ಸರ್, ಅಲ್ಲಿ ಸುಮಲತಾ.
ಅವರು ಇದು ಪಾರ್ಟಿ ಜಾಯಿನ್ ಆದ್ರು, ಇದಕ್ಕೆ ಇನ್ನೂ ಸಪೋರ್ಟು ಅದು ನಿಮ್ಮ MPನೇ ಕ್ಯಾಂಪೇನ್ ಇನ್ನೂ ಬಂದಿಲ್ಲ ಅಂತಂದು ಅದು ಬರ್ತಾ ಇದೆ. ಆಮೇಲೆ ನಿಮ್ಮ ಇದಕ್ಕೆ ಈಗ ಇನ್ನೊಂದು ಶಿವಮೊಗ್ಗದ್ದು ಈಗ ನಿಮ್ಮ ಸೀನಿಯರ್ ಲೀಡರೇ ಈಗ ಕಣಕ್ಕೆ ನಿಂತ ಇದು ಇಂಥ ಇದರಲ್ಲಿ ನೀವು ಹೇಗೆ ಕಾನ್ಫಿಡೆನ್ಸ್ ಅಂತ ಇದ್ದಲ್ಲಿ ಯಾವ ರೀತಿಯಿಂದ ಇದು ಮಾಡ್ತಿದ್ದೀರಿ?
ಇಲ್ಲ, ಶ್ರೀಮತಿ ಸುಮಲತಾ ಅವರು ಅಲ್ಲಿನ ಅಲ್ಲಿನ ಸಂಸದರು, ಮಂಡ್ಯದ ಹಾಲಿ ಸಂಸದರು. ಕಳೆದ ಬಾರಿ ನಮ್ಮ ಬೆಂಬಲ ಅವರಿಗೆ ಸಹಕಾರವನ್ನು ಕೊಟ್ಟು ನಾವು ನಿಂತಿದ್ದು 27 ಸೀಟು, 27ರಲ್ಲಿ 25 ಗೆದ್ವಿ. ನಾವು ಅವರು ಸುಮಲತಾ ಅವರು ಒಂದು ನಮ್ಮ ಬೆಂಬಲದಿಂದ ಅವರು ಗೆದ್ದಿರಲಿ. ಈಗ ಅವರು ತೀರ್ಮಾನ ಮಾಡಿ ಹೇಳಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಇಂಡಿಪೆಂಡೆಂಟ್ ಆಗಲಿ ಯಾವುದೇ ಪಾರ್ಟಿಗೆ ಹೋಗೋದಿಲ್ಲ, ನಾನು BJPಗೆ ಜಾಯಿನ್ ಆಗೋದು ಅಂತೇಳಿ ಮೊನ್ನೆ ಅಧಿಕೃತವಾಗಿ ಪಕ್ಷಕ್ಕೆ ಜಾಯಿನ್ ಆಗಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡಿದ್ದಾರೆ. ನಾನು ಮಂಡ್ಯಗೆ ಕ್ಯಾಂಪೇನ್ಗೆ ಹೋಗ್ತೀನಿ ಅಂತ ಹೇಳಿದರೆ ಆ ಕಾರ್ಯಕ್ರಮದ ರೀತಿ ನೀತಿಗಳು ರೂಪು ಇವೆಲ್ಲವೂ ನಿಶ್ಚಯ ಆಗ್ತದೆ. ಕುಮಾರಸ್ವಾಮಿಯವರು ಹೇಳಿದರೆ ಕುಮಾರಸ್ವಾಮಿಯವರು ಸುಮಲತಾ ಅವ್ರ ಮನೆಗೆ ಹೋಗಿ ಚುನಾವಣೆ ಕ್ಯಾಂಪೇನ್ಗೆ ಬರಬೇಕು ಅಂತ ಕೇಳಿದರೆ ಅದು ನಿಶ್ಚಯ ಮಾಡಿಕೊಂಡು ಕ್ಯಾಂಪೇನ್ಗೆ ಬರ್ತಾರೆ. ಆ ಥರದ್ದೇನು ನಮಗಲ್ಲಿ ಮಂಡ್ಯದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇನ್ನು ಈಶ್ವರಪ್ಪರದು ತಾವು ಹೇಳಿದರು, ಸಹಜವಾಗಿ ಯಾವುದೇ ಚುನಾವಣೆಯಲ್ಲಿ ಪಕ್ಷದಲ್ಲಿ ಇದ್ದಂಥವ್ರು, ಪಕ್ಷದಲ್ಲಿ ಶಾಸಕರಾಗಿ ಸಂಸದರಾಗಿರುವಂಥವ್ರು ಕೆಲವೊಂದು ಸಂದರ್ಭದಲ್ಲಿ ಸೀಟ್ ಸಿಗದೇ ಇದ್ದಾಗ, ತಮ್ಮ ಒಂದು ವಿಚಾರಗಳು ಮುನ್ನೆಲೆಗೆ ಬರದೇ ಇದ್ದಾಗ ಈ ರೀತಿ ರೆಬಲ್ ಆಗಿ ನಿಲ್ಲುವಂಥದ್ದು ಅವ್ರದ್ದು ಇರ್ತಕ್ಕಂಥದ್ದು. ಈಗಾಗಲೇ ಕೇಂದ್ರದಿಂದ ಬಂದಿರತಕ್ಕಂಥ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಅವ್ರ ಮನೆಗೆ ಹೋಗಿ ಮಾತಾಡಿದ್ದಾರೆ. ಮೊನ್ನೆ ಅಮಿತ್ ಶಾ ಅವರು ದೆಹಲಿಗೆ ಕರೆಸ್ಕೊಂಡ್ರು ಮಾತಾಡಲಿ, ಕಾರಣಾಂತರದಿಂದ ದೆಹಲಿನಲ್ಲಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಲಿಕ್ಕಾಗಲಿಲ್ಲ. ಅವರು ಪತ್ರಿಕಾಗೋಷ್ಠಿ ಮಾಡಿ ನಾನು ಚುನಾವಣೆಗೆ ಹೋಗೋದೇ ತಯಾರಿ ಅಂತ ಹೋಗಿದ್ದಾರೆ. ನಮಗೆ ಕೊನೆ ಗಳಿಗೆವರೆಗೂ ವಿಶ್ವಾಸ ಇದೆ, ವಾಪಸ್ ತೊಗೊಂಡು ಕ್ಯಾಂಪೇನಿಗೆ ಬರ್ತಾರೆ ಅನ್ನತಕ್ಕಂಥದ್ದು. ಬರಲಿಲ್ಲ ಅಂತೇಳಿದ್ರೆ ಈ ಥರದ್ದು ಇರುತ್ತೆ, ಏನೂ ಮಾಡಲಿಕ್ಕಾಗಲ್ಲ. ಎಲ್ಲ ಪಾರ್ಟಿನಲ್ಲೂ ಈ ಥರದ್ದು ಸ್ವಲ್ಪ ಸಮಸ್ಯೆ ಇರುತ್ತೆ.
ಪ್ರಜ್ವಲ್ ರೇವಣ್ಣ ಅವ್ರ ಜೊತೆಗೆ ಬೇರೆ ಇದು ಪ್ರೀತಮ್ ಗೌಡ್ರು ಜಾಯಿನ್ ಆಗ್ತಾ ಇಲ್ಲ ಅಂತೆಲ್ಲ ಬರ್ತಾ ಇದೆ, ಅದು ಹೇಗೆ?
ಪ್ರೀತಮ್ ಗೌಡ್ರದ್ದು ನಿನ್ನೆ ರಾಧಾಮೋಹನ್ ಸಿಂಗ್ ಅವರು ಪ್ರೀತಮ್ ಗೌಡ್ರ ಮನೆಗೆ ಹೋಗಿ ಮತ್ತು ಪ್ರಜ್ವಲ್ ರೇವಣ್ಣ ಹತ್ರ ಮಾತಾಡಿದ್ದಾರೆ. ಪ್ರೀತಮ್ ಗೌಡರು ಕ್ಲಿಯರಾಗಿ ಹೇಳಿದ್ದಾರೆ, ನನ್ನ ಸಪೋರ್ಟು ಪ್ರಜ್ವಲ್ ರೇವಣ್ಣ ಅಂತಲ್ಲ, ನನ್ನ ಸಪೋರ್ಟು ಮೋದಿಯವ್ರಿಗೆ. ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಲೇಬೇಕು, ನಾವು ಕಮಲ ನೋಡಿ ಕೆಲಸ ಮಾಡ್ತೀವಿ, ಅದು ವ್ಯಕ್ತಿ ನೋಡಿ ಕೆಲಸ ಮಾಡಲ್ಲ ಅಂತ ಅವ್ರು ಕ್ಲಿಯರಾಗಿ ಹೇಳಿದ್ದಾರೆ. ಅಲ್ಲಿಗೆ ಅರ್ಥ ಏನು? ನಮ್ಮ ಬೆಂಬಲ ಇದ್ದೇ ಇದೆ, ನಾನು ಕೆಲಸ ಮಾಡ್ತೀನಿ ಅನ್ನತಕ್ಕಂಥ ನಿಟ್ಟಿನಲ್ಲಿ ಅವರು ಒಪ್ಕೊಂಡಿದ್ದಾರೆ, ಕೆಲಸ ಮಾಡ್ತಾರೆ, ಆಗುತ್ತೆ, ಅದ್ರದ್ದು ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಲ್ಲಿ.
ಇಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿ ಅಕ್ಬರಾಜ್ ಅವರು ಒಂದು ಪ್ರಶ್ನೆ ಹಾಕ್ತಾರೆ. ಹಿಂದೆ ಕಾಂಗ್ರೆಸ್ ಇಲ್ಲಿ ಸಂಸದರಾಗಿದ್ದ ಸಂದರ್ಭದಲ್ಲಿ, ಕಾಂಗ್ರೆಸ್ನ ಸಂಸದರಾಗಿದ್ದ ಸಂದರ್ಭದಲ್ಲಿ ವಿಮಾನ ನಿಲ್ದಾಣ, KREC, MRPL, MCF ಹೀಗೆ ಬೇರೆ ಬೇರೆ ಪ್ರಾಜೆಕ್ಟ್ಗಳನ್ನು ನಾವು ತಂದಿದ್ದೇವೆ ಜಿಲ್ಲೆಗೆ. ಈ ಕಳೆದ 33 ವರ್ಷದಲ್ಲಿ ಜಿಲ್ಲೆಗೆ ಬಿಜೆಪಿಯ ವರ್ಷದಲ್ಲಿ ಏನು ತಂದಿಲ್ಲ, ಅದು ತಂದಿದ್ರೆ ಅವರು ಎದೆ ತಟ್ಟಿ ಹೇಳಲಿ ಅಂತ ಪ್ರಶ್ನೆ ಹಾಕ್ತಿದ್ದಾರೆ. ಅಂಥದ್ದು ಹೇಳಲಿಕ್ಕೆ ಸಾಧ್ಯ ಉಂಟಾ?
ಅಲ್ಲ, ಒಂದು ಈಗ ಏರ್ಪೋರ್ಟ್ಗಳು, ಹಾರ್ಬರ್ಗಳು, ಹೈವೇಸ್ಗಳು ಪ್ರಾರಂಭದ ಬ್ರಿಟಿಷರ ಕಾಲದಿಂದನೂ ಇತ್ತು. ಅದನ್ನು ಕಂಟಿನ್ಯೂ ಸ್ವತಂತ್ರ ಬಂದ ನಂತರ ಅದನ್ನು ಕಂಟಿನ್ಯೂ ಆಗಿದೆ. ರೈಲ್ವೇಸ್ ಆಗ್ಬೋದು, ಏರ್ಪೋರ್ಟ್ಸ್ಗಳಾಗ್ಬೋದು, ಹಾರ್ಬರ್ಗಳಾಗ್ಬೋದು, ಅದನ್ನು ಅಪ್ಗ್ರೇಡ್ ಮಾಡ್ತಕ್ಕಂಥದ್ದನ್ನು ಇವೆಲ್ಲವೂ BJP ಸರ್ಕಾರ ಬಂದಮೇಲೆ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಆಗುವಂಥದ್ದನ್ನು ಮಾಡ್ಕೊಂಬಂದಿರೋದು. ಸೀಬರ್ಡ್ ನೌಕಾನೆಲೆ ಯಾರು ತೆಗೆದುಕೊಂಬಂದಿದ್ದು? ಆ ಸೀಬರ್ಡ್ ನೌಕಾನೆಲೆ ಉತ್ತರ ಕನ್ನಡ ಇರ್ಬೋದು, ಆದರೆ ಎಲ್ಲ ಕಡೆಯೂ ಮಾಡಲಿಕ್ಕಾಗೋದಿಲ್ಲ.
ದಕ್ಷಿಣ ಕನ್ನಡಕ್ಕೆ
ಅಲ್ಲ, ನಾನು ಹೇಳ್ತಾ ಇರೋದು ಕೆಲವೊಂದು ಪ್ರಾಜೆಕ್ಟ್ಗಳನ್ನು ಎಲ್ಲ ಕಡೆಯೂ ಮಾಡಲಿಕ್ಕಲ್ಲ. ಟರ್ಮಿನಲ್ 2 ಬೆಂಗಳೂರಲ್ಲಾಯಿತು, ಮಂಗಳೂರಿನಲ್ಲಿ ಟರ್ಮಿನಲ್ 2 ಮಾಡುವಂಥ ಅವಕಾಶ ಭಾಳ ಕಡಿಮೆ ಇದೆ ಇಲ್ಲಿನ ಬೆಟ್ಟಗುಡ್ಡ ಪ್ರದೇಶದಲ್ಲಿ. ಇಲ್ಲಿ ಒಂದು ಏರ್ಪೋರ್ಟ್ ಆಗಿದೆ, ಇನ್ನೊಂದು ಏರ್ಪೋರ್ಟ್ ಮಾಡುವಂಥದ್ದಕ್ಕೆ ಫೀಸಿಬಿಲಿಟಿ ಇದ್ದರೆ ಡಿಪೆಂಡ್ ಅಪಾನ್ ಫ್ಲೈಟ್ ಬರೋದು ಹೋಗೋದ್ರ ಮೇಲೆ ಅದು ಮಾಡಲಿಕ್ಕೆ ಸಾಧ್ಯ ಇರ್ತದೆ. ಇಲ್ಲಿ ಹೈವೇ ರೋಡ್ಗಳು, ಫ್ಲೈಓವರ್ಸ್ಗಳು, ಬ್ರಿಡ್ಜಸ್ಗಳು, ರೈಲ್ವೆಗೆ ಆಗಬೇಕಾಗಿರ್ತಕ್ಕಂಥ ಸಾಕಷ್ಟು ಕೆಲಸಗಳಾಗಿದೆ. ನಮ್ಮ ನೀವು ಹೇಳ್ದಂಗೆ ಇರ್ಬೋದು, ನಿಮ್ಮ ಏರ್ಪೋರ್ಟ್ 30 ವರ್ಷದಿಂದ ಆಗಿತ್ತು, 20 ವರ್ಷದಿಂದ ಆಗಿತ್ತು ಅಂತ ಇರ್ಬೋದು. ಅದನ್ನು ಅಪ್ಗ್ರೇಡ್ ಮಾಡುವಂಥ ಕೆಲಸಗಳು, ರೈಲ್ವೆ ಸ್ಟೇಷನ್ಗಳನ್ನು, ರೈಲ್ವೆಗಳನ್ನು, ಇವತ್ತು ವಂದೇ ಭಾರತ್ ಟ್ರೈನ್ಗಳನ್ನು ಕೆಲವೊಂದು ಜಿಲ್ಲೆಗಳಿಗೆ ಅದು ಫೀಸಿಬಿಲಿಟಿ ಇಲ್ಲ, ಆದರೆ ಕೆಲವೊಂದು ಕಡೆ ಅಭಿವೃದ್ಧಿ ಆಗಿದೆ, ಕನೆಕ್ಟಿವಿಟಿ ಸಿಕ್ಕಿದೆ. ಮಂಗಳೂರು ಬೆಂಗಳೂರಿಗೆ ಇವತ್ತು ಕನೆಕ್ಟಿವಿಟಿ ಎಷ್ಟು ಚೆನ್ನಾಗಾಗಿದೆ.
Sir, project
ಮಂಗಳೂರಿಗೆ particularly ಕೆಲವೊಂದು ಈಗ MRP ಅವತ್ತಿನ ಕಾಲದಲ್ಲಿ ಪ್ರಾರಂಭ ಆಗಿರ್ಬೋದು, ಆದರೆ MRP ಮತ್ತೊಂದು ಮಾಡಲಿಕ್ಕೆ ಆಗೋದಿಲ್ಲ.
sir, Mangalore Bangalore project is still pending, sir. ಅಂದ್ರೆ ಕಲ್ಲಡ್ಕ ಟು ಅಡ್ಡಹೊಳೆ ಪ್ರಾಜೆಕ್ಟ್ ತುಂಬಾ
ಅಲ್ಲ, ಅದು ನೀವು ಲೋಕಲ್ಲರ್ ಹೇಳ್ಬೇಕು ಅನ್ನೋಂಥದ್ದು.
ಅಲ್ಲ, ಇದು ದಕ್ಷಿಣ ಕನ್ನಡ
ಅದನ್ನೇ ನಾನು ಹೇಳೋದು, ದಕ್ಷಿಣ ಕನ್ನಡದನೇ
ಈಗ ನಾನು ಪ್ರಶ್ನೆ
ನೀವು ಹೇಳಿದ್ರಲ್ಲ
ಅಲ್ಲೇ
ಕೇಳಿರೋದು ದಕ್ಷಿಣ ಕನ್ನಡಕ್ಕೆ ಸಂಬಂಧಪಟ್ಟು ಇಲ್ಲಿನ ದಕ್ಷಿಣ ಕನ್ನಡ ಕಾಂಗ್ರೆಸ್ ಅಭ್ಯರ್ಥಿಯವರು ಹಾಕಿರುವ ಪ್ರಶ್ನೆ.
ಕನೆಕ್ಟಿವಿಟಿ.
ಅಂದ್ರೆ 33 ವರ್ಷಗಳಲ್ಲಿ ಇಲ್ಲಿದ್ದ ಬಿಜೆಪಿಯ ಸಂಸದರು ಯಾವುದೇ ಪ್ರಾಜೆಕ್ಟ್ಗಳನ್ನು ಜಿಲ್ಲೆಗೆ ತಂದಿಲ್ಲ ಎನ್ನುವಂತಹದ್ದು.
ಇಲ್ಲ ನೋಡಿ, ಆ ಥರ ಇಲ್ಲ. 33 ವರ್ಷಗಳಿಂದ 33 ವರ್ಷದಿಂದ ಹಿಂದೆ ಮಾಡಿದ್ದನ್ನು ಹಂಗೆ ಇಟ್ಕೊಂಡಿರೋ ಆಗಲ್ವಲ್ಲ, ನಾವು ಅದನ್ನು ಅಪ್ಗ್ರೇಡ್ ಮಾಡಿದ್ದೀವಲ್ಲ. ನಮ್ಮ ಸಂಸದರು ಇಲ್ಲಿನ ಅಭ್ಯರ್ಥಿಗಳಾಗಿ ಆಗಿರುವಂಥವ್ರು ಮತ್ತು ಈ ಹಿಂದೆ ಅಧ್ಯಕ್ಷ ಆಗಿದ್ದಂಥ ನಳಿನ್ ಕುಮಾರ್ ಕಟೀಲ್ ಅವರ 10 ಇಯರ್ಸ್ ರಿಪೋರ್ಟ್ ಕಾರ್ಡಲ್ಲಿ ಅದು ಏನೇನು ಆಗಿದೆ ಅನ್ನೋಂಥದ್ದು ಅವರು ಬಿಡುಗಡೆ ಮಾಡ್ತಾರೆ, ಏನೇನು ಮಾಡಿದ್ದೀವಿ ಅನ್ನತಕ್ಕಂಥ ಈಗ ಆಲ್ರೆಡಿ ಮಾಡಿದ್ದಾರೆ.
ಮಾಡಿದ್ದಾರೆ.
ಅದಕ್ಕೆ ಅವರು ಉತ್ತರ ಕೊಡಲಿ ಸಾಕು. ಅದಕ್ಕೆ ಈಗ ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ಉತ್ತರ ಕೊಡಲಿ ಅವರು.
1,13,000 ಕೋಟಿ 10 ವರ್ಷದಲ್ಲಿ ಬಂದಿದೆ.
ಈಗ ಗ್ಯಾರಂಟಿ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ.
ಹಾಂ
ಗ್ಯಾರಂಟಿ ರಾಜ್ಯದಲ್ಲಿ ಅವರು ಯಾವಾಗ ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ರು ಆಗ ಕೂಡ ಬಿಜೆಪಿ ಅದಕ್ಕೆ ನೀವೀಗ ಹೇಳಿದ ಮಾತನ್ನೇ ಹೇಳ್ತಾ ಬಂದಿದೆ, ಅದನ್ನ ಜನ ಸ್ವೀಕರಿಸಲಿಕ್ಕಿಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ಅದು ವರ್ಕೌಟ್ ಆಗಿದೆ. ಹಾಗೆ ಅದು ರಾಜ್ಯದ ಇದು ರಾಷ್ಟ್ರಾದ್ಯಂತ ಇದು ವರ್ಕೌಟ್ ಆಗ್ಲಿಕ್ಕಿಲ್ಲ ಅಂತ ಹೇಗೆ?
ನೋಡಿ, ಗ್ಯಾರಂಟಿಗಳ ಬಗ್ಗೆ ನಮ್ಗೆ ವಿರೋಧ ಇಲ್ಲ. ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಲಿ, ಮಾಡುವಂಥದ್ದನ್ನು ಸಿಸ್ಟಮಾಗಿ ಮಾಡಬೇಕು. 10 kg ಅಕ್ಕಿ ಕೊಡ್ತೀನಿ, 10 kg ಅಕ್ಕಿ ಕೊಟ್ರಾ?
ಎಲ್ಲಿ ಕೊಟ್ಟಿದ್ರು 10 kg ಅಕ್ಕಿ? 10 kg ಅಕ್ಕಿ ಕೊಟ್ಟಿಲ್ಲ. 5 kg ಅಕ್ಕಿ ಮೋದಿಯವರು ಸೇರಿಸ್ಕೊಂಡು ಅಂತ ಅವ್ರೇನು ಯಾವತ್ತೂ ಹೇಳಿಲ್ಲ. ಕೇಂದ್ರ ಸರ್ಕಾರದ 5 kg ಅಕ್ಕಿ, ನಾವು 5 kg ಅಂತ ಎಲ್ಲೂ ಹೇಳಿಲ್ಲ. ಅವರು 10 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರದ ಅಕ್ಕಿ ಕಂಟಿನ್ಯೂಟಿ ಇದೆ. ಅವ್ರು 10 kg ಅಕ್ಕಿ ಅವ್ರು ಕೊಡಲಿಲ್ಲ, ಕೇವಲ 5 kg ಅಕ್ಕಿಗೆ ಹಣವನ್ನು ಹಾಕ್ತಾಯಿದ್ದಾರೆ. ನೀವು 200 ಯೂನಿಟ್ ಉಚಿತ ವಿದ್ಯುತ್ತು ಅಂತ ಹೇಳಿದ್ರು. ಎಷ್ಟು ಯೂನಿಟ್ ಕೊಡ್ತಾಯಿದ್ರು ಉಚಿತ ವಿದ್ಯುತ್ತು? ಎಷ್ಟು ಯೂನಿಟ್ ಕೊಡ್ತಾರೆ? 200 ಯೂನಿಟ್ ಕೊಟ್ಟರೆ ಅವರು ಇನ್ನೂ ಕೊಡಲಿಲ್ಲ. ಅವರು 80 ಯೂನಿಟ್ ಅಂದರು, 100 ಯೂನಿಟ್ ಅವರು ಮುಗಿಸಿದ್ರು. ಮತ್ತು ಜೊತೆಗೆ ನೀವು ಬಿಲ್ಲನ್ನು ಜಾಸ್ತಿ ಮಾಡೋರಲ್ಲ, ವಿದ್ಯುತ್ ಬಿಲ್ಲನ್ನು ಜಾಸ್ತಿ ಮಾಡಿ ಇಲ್ಲಿ ಉಚಿತ ಕೊಡ್ತೀವಿ ಅಂತ ಹೇಳೋರು. ಏನು ಕಡೆ ಕಡೆ ವಿದ್ಯುತ್ ಬಿಲ್ಲನ್ನು ಜಾಸ್ತಿ ಮಾಡಿ ಈಗ ಒಂದು ವರ್ಗಕ್ಕೆ ಉಚಿತ ಕೊಟ್ಟರು. ನಮ್ಮ ಸರ್ಕಾರದಾಗ 75 ಯೂನಿಟ್ ಆಲ್ರೆಡಿ ನಾವು ಫ್ರೀ ಕೊಡ್ತಾಯಿತ್ತು ನಮ್ಮ ಸರ್ಕಾರ ಇದ್ದಾಗ. ನೀವು ರೈತರ ಮಕ್ಕಳು ಕೊಡ್ತಿದ್ದಂಥ ವಿದ್ಯಾಸಿರಿ ಯೋಜನೆ ಕಿತ್ತಾಕರಿ, ಸ್ಕಾಲರ್ಶಿಪ್ಪನ್ನು ಕಿತ್ತಾಕರಿ, ರೈತರು ಕೊಡ್ತಿದ್ದಂಥ 4,000 ರೂಪಾಯಿ ದುಡ್ಡನ್ನು ಸ್ಟಾಪ್ ಮಾಡಿ ನೀವು ಆ ಎಲ್ಲ ದುಡ್ಡನ್ನು ಅಕ್ಯುಮುಲೇಟ್ ಮಾಡಿಕೊಂಡು ನೀವಿಲ್ಲಿ ಉಚಿತ ನಾನು ಕೊಡ್ತಾಯಿದ್ದೀನಿ, ಗ್ಯಾರಂಟಿ ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಏನು ಅರ್ಥ ಆಯಿತು? ಎಷ್ಟು ಜನ ಯಂಗ್ಸ್ಟರ್ಸು ಅವರು ಡಿಗ್ರಿ ಪಾಸ್ ಮಾಡಿದರೆ, ಎಷ್ಟು ಜನ ಕೊಟ್ಟಿದ್ರೆ ಅವರು ಒಂದು ವೈಟ್ ಪೇಪರ್ ರಿಲೀಸ್ ಮಾಡಲಿ. ನೀವು ಇನ್ನೊಂದು ಕಡೆ ನಮ್ಮ ಇದ್ದಂಥ ಸ್ಕೀಮ್ಗಳನ್ನು ಸ್ಟಾಪ್ ಮಾಡಿ ಆ ದುಡ್ಡನ್ನು ಇದಕ್ಕೆ ಅಕ್ಯುಮುಲೇಟ್ ಮಾಡಿಕೊಂಡು ಕೊಡುವಂಥದ್ದು ಸ್ಕೀಮ್ಗಳಲ್ಲ. ನರೇಂದ್ರ ಮೋದಿಯವರು 2018 ಡಿಸೆಂಬರ್ ತಿಂಗಳಿನಲ್ಲಿ 6,000 ರೂಪಾಯಿ ರೈತರ ಅಕೌಂಟಿಗೆ ವರ್ಷಕ್ಕೆ ಹಾಕ್ತೀವಿ ಅಂತ ಹೇಳಿದ್ರು. ನಾವೆಲ್ಲ ಮ್ಯಾನಿಫೆಸ್ಟೋದಲ್ಲಿ ಹಾಕಿರಲಿಲ್ಲ, ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿರಲಿಲ್ಲ. ಹೇಳೋದನ್ನೇ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಇವನ್ ಟಿಲ್ ಟುಡೇ ಇಂಪ್ಲಿಮೆಂಟ್ ಆಗಿದೆ. ಎಲ್ಲೂ ಸಹ ತೆರಿಗೆಗಳನ್ನು ಹೆಚ್ಚಿಗೆ ಹಾಕಲಿಲ್ಲ. ಅವ್ರು ಇಂಪ್ಲಿಮೆಂಟ್ ಮಾಡೋಂಥ ಸಂದರ್ಭ ತೆರಿಗೆಗಳನ್ನು ಹೆಚ್ಚಾಕಲಿಲ್ಲ. ಅದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಸರ್ಕಾರ ಇದ್ದಾಗ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಇದ್ದಂಥ ಸೆಸ್ಸನ್ನು ಕಡಿಮೆ ಮಾಡೋರು ಬಸವರಾಜ ಬೊಮ್ಮಾಯಿಯವರು. ಯಾವುದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಅದನ್ನು ಕಡಿಮೆ ಮಾಡಲಿಲ್ಲ, ನಮ್ಮ ಸರ್ಕಾರ ಕಡಿಮೆ ಮಾಡಿದೆ.
ಈಗ ಈ ಗ್ಯಾರಂಟಿಗಳ ವಿಷಯದಲ್ಲಿ ಜಾರಿಯಾಗಿದೆ, ಇಂಪ್ಲಿಮೆಂಟ್ ಆಗ್ತಿಲ್ಲ.
ರಾಜಸ್ಥಾನ್, ಹಿಮಾಚಲ್ ಪ್ರದೇಶ್, ತೆಲಂಗಾಣದಲ್ಲಿ ಚುನಾವಣೆ ನಡೀತು. ಕಳೆದ ರಾಜ್ಯದ 5 ರಾಜ್ಯಗಳ ಚುನಾವಣೆ ನಡೀತು. ಅಲ್ಲೂ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು. 5 ರಾಜ್ಯದಲ್ಲಿ 3 ರಾಜ್ಯ BJP ಬಂತು, ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಬಂತು. ತೆಲಂಗಾಣದಲ್ಲಿ ಯಾಕೆ ಗ್ಯಾರಂಟಿ ವರ್ಕ್ ಆಗಲಿಲ್ಲ? ಹಿಮಾಚಲ್ ಪ್ರದೇಶದಲ್ಲಿ ಯಾಕೆ ವರ್ಕ್ ಆಗಲಿಲ್ಲ?
ನಮ್ಮ ರಾಜ್ಯದಲ್ಲಿ ಈಗ
ರಾಜಸ್ಥಾನದಲ್ಲಿ ಯಾಕೆ ವರ್ಕ್ ಆಗಲಿಲ್ಲ? ಇದೇ ಗ್ಯಾರಂಟಿಗಳನ್ನು ಆ ಚುನಾವಣೆ ಸಂದರ್ಭದಲ್ಲಿ ಅಲ್ಲೂ ಘೋಷಣೆ ಮಾಡೋರು, ಯಾಕೆ ವರ್ಕ್ ಆಗಲಿಲ್ಲ? ಒಂದು, ಕಳೆದ ಬಾರಿ 2018ರ ಈ 5 ರಾಜ್ಯಗಳ ಚುನಾವಣೆ ಸಂದರ್ಭದಲ್ಲಿ ನಾವೆಲ್ಲೂ ಅಧಿಕಾರಕ್ಕೆ ಬರಲಿಕ್ಕಾಗಲಿಲ್ಲ. ಆಫ್ಟರ್ 1 ಇಯರ್ ಮಧ್ಯಪ್ರದೇಶದಲ್ಲಿ ನಾವು ಅಧಿಕಾರಕ್ಕೆ ಬಂದಿದ್ದೀವಿ. 1 ಇಯರ್ ಆದ ನಂತರ ಬೇರೆ ಬೇರೆ ರೀತಿಯಲ್ಲಿ ಅವತ್ತಿನ ಕಾಲಘಟ್ಟದಲ್ಲಿ 2019ರಲ್ಲಿ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ 5 ರಾಜ್ಯಕ್ಕೆ 85 ಲೋಕಸಭೆ ಕ್ಷೇತ್ರ ಬರುತ್ತೆ. ಅದರಲ್ಲಿ 63 ಲೋಕಸಭೆ ಕ್ಷೇತ್ರದಲ್ಲಿ BJP ಗೆಲ್ಲಿತು. ಇವತ್ತು 5 ರಾಜ್ಯದಲ್ಲಿ 3 ರಾಜ್ಯ BJP ಇದೆ.
ಅಲ್ಲ, ಈಗ ಈ ಗ್ಯಾರಂಟಿ ಕೊಡದ ಕಾರಣ ಅಂತ ಜನ ನಂಬಿದ್ರು ಅಂತ ಈಗ ಇಂಪ್ಲಿಮೆಂಟ್ ಕೂಡ ಆಗಿದೆ.
ಜನ ಆಶ್ವಾಸನೆಯನ್ನು ನಂಬಿದ್ರು. ಈಗ ಇಂಪ್ಲಿಮೆಂಟ್ ಆಗುವಾಗ ಅದರದ್ದು ಈ ಪ್ರಭಾವ ಪರಿಣಾಮ ಇರ್ಲಿಕ್ಕಿಲ್ವಾ ಅಂತ ಹೇಳಿ.
ಇಲ್ಲ, ದಿನನಿತ್ಯ ನಾವೆಲ್ಲ ನೋಡ್ತಾ ಇದ್ದೀವಿ, ನೀವೇ ತೋರಿಸ್ತಾ ಇದ್ದೀರ ಮಾಧ್ಯಮದಲ್ಲಿ. ಒಂದು ಕಡೆ ಹೆಂಗೆ ಇಂಪ್ಲಿಮೆಂಟ್ ಆಗಿದೆ, ಇನ್ನೊಂದು ಕಡೆ ಹೆಂಗೆ ಬರೆ ಎಳೆದಿದ್ದಾರೆ, ತೆರಿಗೆ ಬರೆ ಎಳೆದಿದ್ದಾರೆ. 30% ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಏನು ಕೊಡೋದು? ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ನೀವು ಬಿಲ್ಲನ್ನು ಬರ್ದು ಕಳಿಸ್ತಾರೆ ಮೆಡಿಸಿನ್ಸ್ ತರೋದಕ್ಕೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ಗೊತ್ತಾಗುತ್ತೆ, ಬಿಲ್ಲನ್ನು ಸಣ್ಣ ಮೆಡಿಸಿನ್ಸ್ಗೆ ನೀವು ಹೊರಗಡೆ ಹೋಗಿ ಮೆಡಿಕಲ್ ಶಾಪಲ್ಲಿ ತೊಗೊಂಬನ್ನಿ ಅಂತ ಹೇಳ್ತಾರೆ.
ಇದು ಹಿಂದೆ ಇತ್ತಲ್ಲ, ಹಿಂದೆ ಇತ್ತು,
ಹಾಂ, ಆದರೆ ಇಷ್ಟೊಂದು ಅನ್ಯಾಯ ಇರಲಿ. ನೀವು 1,000 ರೂಪಾಯಿ ಮೆಡಿಸಿನ್ಸ್ಗೆ ಒಂದು 700-800 ರೂಪಾಯಿ ಮೆಡಿಸಿನ್ ಅವರು ಹಾಸ್ಪಿಟ್ಲಲ್ಲಿ ಸಿಗ್ತಾಯಿತ್ತು.
ಹಿಂದೆ ಇದ್ದದನ್ನು ಮಾತಾಡ್ತೀವಿ.
100ಕ್ಕೆ 100ರಷ್ಟು ಹೊರಗಡೆ ತರಬೇಕೀಗ.
ಸರ್ಕಾರಿ ಆಸ್ಪತ್ರೆ.